ಸಂಕೇಶ್ವರ ಸಮೀಪದ ಸೋಲಾಪುರ ಗ್ರಾಮದ ಶ್ರೀ ಕಲ್ಮೇಶ್ವರ್ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಸ್ಥೆ ಆವರಣದಲ್ಲಿ ಇಂದು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ, ಯುವ ಮುಖಂಡರಾದ ಪವನ್ ಕತ್ತಿಯವರ ಹಸ್ತದಿಂದ ಪ್ರಧಾನಮಂತ್ರಿ ಉಜ್ವಲ್ ಗ್ಯಾಸ್ ಯೋಜನೆ ಅಡಿಯಲ್ಲಿ ಆಯ್ಕೆಯಾಗಿರುವ ಮಹಿಳಾ ಫಲಾನುಭವಿಗಳಿಗೆ ಉಚಿತ ಗ್ಯಾಸ್ ವಿತರಣೆ ಮಾಡಲಾಯಿತು. ಪವನ್ ಕತ್ತಿಯವರು ಮಾತನಾಡುತ್ತಾ, ಮಹಿಳೆಯರು ಉಜ್ವಲ್ ಗ್ಯಾಸ್ ಯೋಜನೆಯ ಸದುಪಯೋಗ ಪಡೆದುಕೊಂಡು ತಮ್ಮ ಜೀವನ ಸುಖಮಯವಾಗಿ ನಡೆಸಿಕೊಂಡು ಹೋಗಬೇಕೆಂದು ಹೇಳಿದರು. ಕಾರ್ಯಕ್ರಮಕ್ಕೆ ಸ್ವಸ್ತಿಕ್ ಟ್ರೇಡರ್ಸ್ನ ಮಾಲೀಕರಾದ ಪುಷ್ಕರಾಜ್ ತಾರಳಿ, ಸೋಲಾಪುರ ಗ್ರಾಮದ ಮುಖಂಡರಾದ ಶಶಿರಾಜ್ ಪಾಟೀಲ್, ರಾಜು ಕೋರೆ, ಮಹಾದೇವ್ ಕ್ಷೀರಸಾಗರ್, ಅನಿಲ್ ಖಾನಾಯಿ, ಅಣ್ಣಪ್ಪ ಬಾಗಿ, ಮನೋಹರ್ ಭೋಸ್ಲೆ, ಕುಮಾರ್ ಶಿಂಡಿ, ಶೇಖರ್ ಕ್ಷೀರಸಾಗರ್, ನವೀನ್ ಲಕ್ಕನ್ನವರ್, ನಾಜೀರ್ ಮಾಸ್ತಿಹೊಳಿ, ಬಸವರಾಜ್ ಕೋರೆ ಮುಂತಾದವರು ಉಪಸ್ಥಿತರಿದ್ದರು. Camera person Pandurang Patil, Shivbasava Live, Sankeshwar.
ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಸೋಲಾಪುರ ಎಲ್ಡಿಪಿ ನಿರ್ದೇಶಕರಾಗಿರ್ತಕ್ಕಂಥ ಶಿಶಿರಾಜ ಪಾಟೀಲ್ ಅವರಿಗೂ ಈ ಒಂದು ಸ್ವಾಗತವನ್ನು. ಅದೇ ಪ್ರಕಾರ ಮಹಾದೇವ್ ಕ್ಷೀರಸಾಗರ್ ಅವರು ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತೇನೆ. ಇಲ್ಲಿ ಬಂದಿದ್ದ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಬಯಸಿ, ಈಗ ಒಂದೆರಡು ಮಾತು ಪವನ್ ಕತ್ತಿ ಸಾವ್ಕಾರ ಮಾತಾಡಬೇಕಂತ ಅವರಲ್ಲಿ ವಿನಂತಿಸಿಕೊಳ್ತೇನೆ.
ಇವತ್ತು ಸೋಲಾಪುರ ಗ್ರಾಮದಲ್ಲಿ ನಮ್ಮೆಲ್ಲರಿಗೂ ಗೊತ್ತಿದ್ದ ಹಾಗೆ ಉಜ್ವಲ ಗ್ಯಾಸ್ ಯೋಜನೆ ಅಡಿಯಲ್ಲಿ 35 ಸಿಲಿಂಡರ್ಗಳನ್ನು 35 ಫಲಾನುಭವಿಗಳಿಗೆ ನಾವು ಕೊಡ್ತಾ ಇದ್ದೇವೆ. ಆ ಒಂದು ವೇದಿಕೆ ಮೇಲೆ ಉಪಸ್ಥಿತಿರುವ ಈ ಗ್ರಾಮದ ಹಿರಿಯರಾದ ಶಶಿರಾಜಣ್ಣ ಪಾಟೀಲ್ ಅವರೇ, ಮತ್ತೊಬ್ಬ ಹಿರಿಯರಾದ ರಾಜಣ್ಣವರೇ ಹಾಗೂ ಮಾದೇವಣ್ಣವರೇ, ಹಾಗೂ ಎಲ್ಲ ನನ್ನ ಯುವಕ ಮಿತ್ರರೇ, ಎಲ್ಲ ಈ ಗ್ರಾಮದ ಹಿರಿಯರೇ, ಎಲ್ಲ ತಾಯಿಂದರೇ, ಎಲ್ಲರಿಗೂ ನಮಸ್ಕರಿಸಿ, ಇವತ್ತು ನಮ್ಮ ಕೇಂದ್ರ ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಆಗಿದ ಉಜ್ವಲ ಗ್ಯಾಸ್ ಯೋಜನೆ ಸುಮಾರು ಇವತ್ತಿಗೆ ಸಾಕಷ್ಟು ಕುಟುಂಬಗಳಿಗೆ, ಇಡೀ ದೇಶದಲ್ಲಿ ಸಾಕಷ್ಟು ಕುಟುಂಬಗಳಿಗೆ ಗ್ಯಾಸ್ ಕೊಡೋ ಮುಖಾಂತರ ಅವರ ಒಂದು ಏಳಿಗೆಗಾಗಿ, ಅವರ ಒಂದು ಮಹಿಳೆಯರ, ಅದು ಸ್ಪೆಷಲಿ ಮಹಿಳೆಯರ ಒಂದು ಏಳಿಗೆಗಾಗಿರ್ಬೋದು, ಅಥವಾ ಮಹಿಳೆಯರ ಒಂದು ಅವರ ಆರೋಗ್ಯ ದೃಷ್ಟಿಯಲ್ಲಾಗಿರ್ಬೋದು, ಅಥವಾ ಉದ್ಯೋಗವನ್ನು ಸೃಷ್ಟಿ ಮಾಡುವಂಥ ಒಂದು ದೃಷ್ಟಿಯಾಗಿರ್ಬೋದು, ಇಂಥ ಅನೇಕ ವಿಚಾರವನ್ನು ಇಟ್ಕೊಂಡು ಮಾನ್ಯ ಕೇಂದ್ರ ಸರ್ಕಾರ ಸುಮಾರು ವರ್ಷದಿಂದ ಈ ಒಂದು ಯೋಜನೆಯನ್ನ ಪ್ರಾರಂಭ ಮಾಡಿದೆ. ಮತ್ತು ಜೊತೆ ಜೊತೆಯಾಗಿ ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ, ಯಾಕಂದ್ರೆ ನಮ್ಮ ದೇಶ ಹಳ್ಳಿಗಳ ದೇಶ. ನಮ್ಮ ದೇಶದಲ್ಲಿ ಸಾಕಷ್ಟು ಇನ್ನೂವರೆಗೆ ಈ ಸೌದೆ ಒಲೆಯ ಮೇಲೆ ಏನಿದ್ರೆ ಅಡಿಗೆ ಮಾಡುವಂತ ಒಂದು ಪರಿಪಾಠವನ್ನು ನಾವೆಲ್ಲರೂ ಹೊಂದ್ಕೊಂಡು ಬಂದಿದ್ದೇವೆ. ಆ ಒಂದು ಸೌದೆ ಒಲೆಯನ್ನ ಅದನ್ನ ತಡೆಗಟ್ಟಬೇಕು ಮತ್ತು ಪರಿಸರವನ್ನ ಉಳಿಸಬೇಕು ಮತ್ತು ಮಹಿಳೆಯರ, ಸ್ಪೆಷಲಿ ಮಹಿಳೆಯರನ್ನ ಅವರ ಆರೋಗ್ಯದಲ್ಲಿ ಸುಧಾರಣೆ ಆಗಬೇಕು ಅನ್ನುವಂಥ ಒಂದು ದೃಷ್ಟಿಯನ್ನ ಇಟ್ಕೊಂಡು ಕೇಂದ್ರ ಸರ್ಕಾರ ಇಂಥ ಮಹತ್ವಾಕಾಂಕ್ಷಿ ಯೋಜನೆಯನ್ನ ಈ ಹಳ್ಳಿ ಹಳ್ಳಿಗಳಿಗೆ ಎಲ್ಲರಿಗೂ ಏನಿದ್ರೆ ಈ ಗ್ಯಾಸ್, ಉಜ್ವಲ ಗ್ಯಾಸ್ ಅನ್ನ ಕೊಡೋ ಮುಖಾಂತರ ಈ ದೊಡ್ಡ ಕ್ರಾಂತಿಯನ್ನ ಮಾಡಿದೆ. ಅದಕ್ಕೆ ತಮ್ಮೆಲ್ಲರ ಪರವಾಗಿ ನಾನು ಮಾನ್ಯ ನರೇಂದ್ರ ಮೋದಿ ಅವರಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತಾವು ಈ ಒಂದು ಯೋಜನೆಯನ್ನ ಪಡ್ಕೊಂಡು ಏನಿದ್ರಿ ಲಾಭವನ್ನು ಪಡ್ಕೊಂಡು ತಾವು ಮನೆಯಲ್ಲಿ ಏನು ಉದ್ಯೋಗ ಆಗಿರ್ಬೋದು ಅಥವಾ ಯಾಕಂದ್ರೆ ಉದ್ಯೋಗ ಅಂತಂದ್ರೆ ಇದರಿಂದ ರೊಟ್ಟಿ ಚಪಾತಿ ಮಾಡಿ ನಾವು ಸಾಕಷ್ಟು ಕಡೆ ಈಗ ಏನಿದ್ರಿ ಸಾಕಷ್ಟು ಮಹಿಳೆಯರು ಅಂದ್ರೆ ಒಂದೊಂದು ಗ್ರೂಪ್ ಆಗಿ, ಅಂದ್ರೆ ಒಂದೊಂದು ನಮ್ಮ ಸ್ವಸಹಾಯ ಸಂಘಗಳ ಮುಖಾಂತರ ರೊಟ್ಟಿಗಳನ್ನ ಮಾಡಿ ಶೇರ ಊರುಗಳಿಗೆ ಕೊಡುವಂತ ಒಂದು ಯೋಜನೆಯನ್ನ ಈಗಾಗಲೇ ಬೇರೆ ಬೇರೆ ಕಡೆ ಸಾಕಷ್ಟು ಮಹಿಳೆಯರು ಮಾಡ್ತಾ ಇದ್ದಾರೆ ಅಂತ ವಿಚಾರವನ್ನ ತಾವು ಮುಂದೆ ಮುಂಬರುವಂತ ತೀರ್ಮಾನಗಳು ಇಟ್ಕೊಂಡು ತಾವು ಕೂಡ ಮನೆಯಲ್ಲೇ ತಮ್ಮ ಸ್ವಂತ ಉದ್ಯೋಗವನ್ನು ತಾವು ಪ್ರಾರಂಭಿಸಿ ತಾವು ಒಂದು ಏನಿದ್ರೆ ಗ್ರೂಪ್ ಆಗಿ ಒಂದು ಏನಿದ್ರೆ ನಮ್ಮ ಸಂಘ ಆಗಿ ತಾವು ಮಾಡಿಕೊಂಡು ಅದರಿಂದ ತಾವು ಮಾರಾಟವನ್ನು ಮಾಡಿದ್ರೆ ನಿಮಗೂ ಲಾಭ ಕೂಡ ಕೊಡುವಂತ ಒಂದು ಲಾಭ ಕೂಡ ಬರ್ತದೆ. ಅದಕ್ಕೆ ಈ ಒಂದು ಯೋಜನೆಯನ್ನ ತಾವು ಈ ಯೋಜನೆಯ ಲಾಭವನ್ನು ತಾವು ಪಡ್ಕೊಳ್ಬೇಕು. ಮತ್ತಿನ್ಯಾರಾದ್ರೂ ಇದ್ರೆ ಅವ್ರನ್ನ ಅರ್ಜಿಯನ್ನ ತಮ್ಮ ಸಮೀಪದ ಗ್ಯಾಸ್ ಏಜೆನ್ಸಿ ಅವರಿಗೆ ಕೊಟ್ಟು ಮತ್ತೊಮ್ಮೆ ಮತ್ತೆ ಏನು ಸಾಕಷ್ಟು ಬೇರೆ ಬೇರೆ ಏನಿದ್ರೆ ಗ್ಯಾಸ್ಗಳನ್ನ ನಿಮ್ಗೆ ಕೊಡುವಂತ ಒಂದು ವ್ಯವಸ್ಥೆಯನ್ನ ನಾವು ಕೂಡ ಎಲ್ಲರ ವೇದಿಕೆ ಮೇಲೆ ಇದ್ದಂತ ಎಲ್ಲ ಹಿರಿಯರು ಮಾಡ್ಕೊಡ್ತಾರೆ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಆ ದೇವರು ಭಗವಂತ ನಮ್ಮೆಲ್ಲರಿಗೆ ಒಳ್ಳೆ ಬುದ್ಧಿ, ಆರೋಗ್ಯ, ಆಯುಷ್ಯನ ಕೊಟ್ಟು ಇನ್ನೂ 100 ವರ್ಷ ಬಾಳಲಿಕ್ಕೆ ಶಕ್ತಿಯನ್ನು ತುಂಬ ಅಂತ ಹೇಳಿ ಮನೆ.